ಇದು ಒಂದು ಚಿಡ್ಮಿಣಿ, ನನ್ನ ಮಗಳು ಈಕಿ ಒಬ್ಬಕ್ಕೆ ಮಾಡ್ಯಾಳ. ಹಾಂ, ಈಗ ಬಟ್ಟೆ ಎಲ್ಲ ಹಾಗೆ ಹರಿವ್ಯಾರ ಬಂದು ಈಗ ಎಲ್ಲಿ ಕುಂತ ನೋಡ್ರಿ, ಅಲ್ಲಿ ನಿಂತಾರ ನೋಡ್ರಿ ಇಬ್ರು. ಕಾರ್ ಇದು ನಮ್ದೇ, ಚೆಕ್ ಮಾಡ್ಲಾಕತ್ತಾರ ಎಲ್ಲ ಕರೆಕ್ಟ್ ಆಗೋದಿಲ್ಲ ಅಂತ ಹೇಳಿ. ಬಟ್ ಯಾಕೋ ಪ್ರಾಬ್ಲಮ್ ಕೊಡ್ಲಾಗತ್ತದ ಅದು. ನೀ ಹೇಳಿದಿ ಸರ್ಪ್ರೈಸ್.
ಹೊರಗಡೆ ಕರ್ಕೊಂಡೋಗಿ ಅಂತ ಹೇಳಿದ್ರು, ಹಾಫ್ ಅನ್ ಅವರ್ ನಿಲ್ಲ ಅಂತ ಹೇಳಿದ್ರು.
ಹಾಂ, ಬೇಡ ಬೇಡ ಕಿರಿಕಿರಿ ಅಂತ ಮನೆಗೆ ತರಿಸ್ಬಿಟ್ರು. ಭಾಳ ದಿವಸ ಆದ್ಮೇಲೆ ಇಬ್ಬರೇ ಹೊರಗೆ ಬಂದೀವಿ. ಇಬ್ರೇ ಯಾಕೆ ಬಂದೀವಿ ಅಂದ್ರೆ ಮನ್ಯಾಗ ಮಕ್ಕಳಿಲ್ಲ, ಮನೆ
ಹ್ಞೂ, ಹೇಳವ್ರಿಗೆ.
ಅದಕ್ಕೆ ಇಬ್ಬರೇ ಬಂದೀವಿ.
ಇನ್ನೊಂದು ಸ್ಪೂನ್ ಕೊಡ.
ಸೊ ಏನೋ ಸ್ಪೆಷಲ್ ಮಾಡ್ಸಾರ ನೋಡಮ್, ಟ್ರೈ ಮಾಡಿ ನೋಡಮ್ ಅಂತ ಹೇಳಿ ಬಂದ್ವಿ. ಚಾಟ್ಸ್ ತಿನ್ನಂಗಾಗಿತ್ತು. ಸೊ ಮನ್ಯಾಗ ಬಂದ್ವಿ. ಈಗ ಮುಂದೆ ಏನಂದ್ರೆ ಅಡುಗೆ ಮಾಡ್ಲಾಕತ್ತೀನಿ. ಏನು ಅಡುಗೆ ಮಾಡ್ಬೇಕಂತ ಇಬ್ರಿಗೂ ಗೊತ್ತಾಗಲ್ಲ. ಅವ್ರು ಏನು ಉಣ್ತೀರಿ ಅಂತಂದ್ರೆ ನೀ ಏನು ಮಾಡ್ತಿ ಅದು ಉಣ್ತೀನಿ ಅಂತ ಅವ್ರು ಹೇಳ್ತಾರೆ. ಮಕ್ಕಳಿದ್ರೆ ಏನಾದರೂ ಹೇಳಿರ್ತಾರೆ, ಇದು ಮಾಡಮ್ಮ ಅದು ಮಾಡಮ್ಮ ಅಂತ, ಅದು ಮಾಡ್ತೀನಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಮನ್ಯಾಗ ಮನಸ್ಸೇ ಬರ್ಲಾಗದ ಇಬ್ಬರಿಗೂ. ಯಾವುದೋ ಒಂದು ಮೂವಿ ಹಚ್ಕೊಂಡು ಕುಂತಿದ್ರು ಇಡೀ ದಿವಸ, ನಾನು ಅದೇ ನೋಡ್ಕೊಂಡಿದ್ದೆ. ಬಟ್ ಮಕ್ಕಳಿಲ್ಲಂದ್ರೆ ಮನೆ ಒಟ್ಟು ಒಂಥರ ಆಗ್ಬಿಡ್ತದ ನೋಡ್ರಿ, ಮನ್ಯಾಗ ಮನಸ್ಸೇ ಬರಲ್ಲ. ಇದ್ದಾಗ ಬೈತಿರ್ತೀವಿ, ಎಲ್ಲರ ಆಟ ಆಟ ಆಡ್ಲಕ್ಕೆ ಹೋರಿ, ಅಲ್ಲಿ ಹೋರಿ ಇಲ್ಲಿ ಹೋರಿ, ಜೀವ ತಿಂತಾವ ಅಂಥೇಳಿ. ಬಟ್ ಅವ್ರು ಇರ್ಲಾರ್ದಾಗೆ ಗೊತ್ತಾಗೋದು ಎಷ್ಟು ಬೋರ್ ಆಗ್ತದೆ ಅಂಥೇಳಿ. ಯಾಕರೆ ಕಳಿಸಿ ನನಗೆ ಆಗ್ಬಿಟ್ಟದ ನನಗೂ ಈಗ. ಸೊ ಇಲ್ಲಿ ಮೆಂತಿ ಪಲ್ಯ ಮಾಡ್ಲಾಕತ್ತೀನಿ, ಸ್ವಲ್ಪ ಮೆಂತಿ ಪಲ್ಯ. ಆಮೇಲೆ ಇಲ್ಲ ಅನ್ನ ಕುಕ್ಕರ್ ಇಟ್ಟಿನಿ. ಇನ್ನೊಂದು ಏನಂದ್ರೆ ಮ್ಯಾಂಗೋ ಮನ್ಯಾಗ, ಸೊ ಮಾವಿನಕಾಯಿ ಹಿಂಡ್ಬಿಟ್ಟಂದ್ರೆ ಚಪಾತಿ, ಮಾವಿನಕಾಯಿ ರಸ, ಆಮೇಲೆ ಪಲ್ಯ ಊಟ ಮಾಡ್ತಾರೆ. ಇನ್ನೊಂದೇನಂದ್ರೆ ಅನ್ನಕ್ಕಂತೂ ಮಜ್ಜಿಗೆ ಅದ, ಮಜ್ಜಿಗೆ ಸಾರು ಮಾಡಿಬಿಟ್ನಂದ್ರೆ ಮುಗೀತು. ಸೊ ಅಷ್ಟೇ ಮಾಡ್ಬೇಕಂತ ಅನ್ಕೊಂಡಿನಿ. ಅವ್ರದ್ದು ಏನೂ ಡಿಮ್ಯಾಂಡ್ ಇಲ್ಲ, ಏನು ಮಾಡ್ರೆ ನಡೀತು ಅಂತಾರೆ. ನಂದು ಊಟ ಹಸಿವಿಲ್ಲ ಅಷ್ಟೊಂದು ನನಗೆ. ಈಗ ಚಾಟ್ಸ್ ತಿನ್ಕೊಂಬಂದೀವಿ, ಎಂದೋ ಎಲ್ಲಾರ್ದು ಎಂದೋ ಹೋಗಿದ್ವಿ ನಾವು. ಗಂಡ ಹೆಂಡ್ತಿ ಹೋಗೋದೇ ಅಪರೂಪ ಎಲ್ಲರ ಹೊರಗೆ. ಮಕ್ಳಿಗೆ ಕರ್ಕೊಂಡೇ ಹೋಗಿರ್ತೀವಿ. ಅವ್ರೆಲ್ಲಾರ್ದಾಗ ಬೋರ್ ಆಗ್ಯದ ಅಂತೇಳಿ ಹೋಗಿ ಅವತ್ತು ತಿನ್ಬೇಕನ್ನಂಗೆ ಏನು ಕ್ರೇವಿಂಗ್ ಏನು ಆಗಿಲ್ಲ ನಮಗೆ. ಸೊ ಬೋರ್ ಆಗ್ಲಾಗತ್ತದ ನಡಿ ಸ್ವಲ್ಪ ಅಂತಂದರು. ಹಾಗೆ ಎಣ್ಣೆ ತರೋದಿತ್ತು ನನಗೆ, ಗಾಣದ ಎಣ್ಣೆ ತೊಗೊಂಬಂದ ಅದೇ ಯೂಸ್ ಮಾಡ್ಲಾಕತ್ತೀವಿ ಬೆಂಗಳೂರಲ್ಲಿ ಬಂದಾಗಿಂದ. ಸೊ ಅದು ಮಾರ್ಕೆಟ್ ಎಣ್ಣೆ, ಮೊದಲೆಲ್ಲ ರಿಫೈನ್ಡ್ ಆಯಿಲ್ ತರ್ತಿದ್ದೆವು. ಸೊ ಅದು ತರಲಾಗಿವಿ ಈಗ, ಹೆಲ್ತಿಗೆ ಒಳ್ಳೇದಲ್ಲ ಅಂಥೇಳಿ. ಗಾಣದ ಎಣ್ಣೆ ಲಾಸ್ಟ್ ಟೈಮ್ ತಂದಿದ್ದಂತೂ ಪೂರಾ ಕೈ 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 ಇತ್ತದು. ಬಹುಶಃ ಶೇಂಗಾ ಎಣ್ಣೆ ಇತ್ತಲ್ಲ, ಶೇಂಗಾ ಸರಿ ಇರ್ಲಿಲ್ಲೇನೋ. ಸೊ ಈ ಸಲ ಬೇರೆ ಕಡೆ ತೊಗೊಂಬಂದೀವಿ ನೋಡ್ಬೇಕಂತ ಹೇಳಿ. ಕೋಲ್ಡ್ ಪ್ರೆಸ್ಡ್ ಗಾಣದ ಎಣ್ಣೆ ಆಯಿಲ್ ಅದ. ಸೊ ಊರಾಗ ಕುಸ್ಬಿ ಆಯಿಲ್ ಸಿಗ್ತದ, ಮೊನ್ನೆ ತರ್ಬೇಕು ಅನ್ಕೊಂಡ್ವಿ. ಬಟ್ ಟ್ರೈನ್ನಾಗಲ್ಲ, ಟ್ರೈನ್ನಾಗ ತರೋದು ರಿಸ್ಕಿ ಅಂಥೇಳಿ ಬಿಟ್ಟು ಬಂದೆವು ಅಲ್ಲೇ. ಸೊ ಓನ್ ವೆಹಿಕಲ್ ಇದ್ರೆ ಒಂದು ಮಾತು ಬೇರೆ.
ನೋಡೋಣ ಈ ಸಲ ಹೆಂಗೆ ಬರ್ತದೋ ನೋಡಬೇಕು. ನಡೆದು ಅಡುಗೆ ಬಡ ಬಡ ಅಡುಗೆ ಮಾಡಿ ಮುಗಿಸ್ಬಿಟ್ಟೆವು ಅಂದ್ರೆ ಮುಗೀತು. ನಾಳೆಗೆ ಮಕ್ಳು ಬರ್ತಾರೆ, ಯಾವಾಗ ನೋಡ್ತೀನಿ ಅನ್ನಂಗೆ ಆಗ್ಬಿಟ್ಟದ ನನಗೆ. ಸೊ ಇರ್ಲಿಕ್ಕೆ ಆಗಲ್ಲಪ್ಪ ಮಕ್ಳು ಇರ್ಲಾರ್ದೆ ಮನೆ.
2,000 years later.
ಚಲೋ ಕಲ್ತೀರೇನೇ ಅಲ್ಲಿ ಬಂದ್ರು ನೋಡ್ರಿ ಇವರಿಬ್ರು.
ಮಾಮ ಈಗ ನಿನ್ 2 ತಾಸು ಬಿಟ್ಟು ಮತ್ತೆ ಹೊರಗೆ ಬಂದ ಮಕ್ಕೊಂಡಿದ್ದಾರೆ.
ಮೊನ್ನೆ ರಾತ್ರಿ.
ನಾ ರಾತ್ರಿ 12ರ ತನ ಉಳ್ಳಾಡಿದ್ದೀನಿ. ಅದಕ್ಕೆ ಅಮ್ಮಮ್ಮ ಅವ್ರ ಜಾಗ ಬಿಟ್ಕೊಟ್ಟು ಮಕ್ಕೋ, ನೀರೇ ಸುದಿ ಮಕ್ಕೋ.
ಆಯ್ತಾ ಹೇಳಿದ್ದು?
ಸೀಸರ್ಸ್ ಕೊಡು.
ಸೀಸರ್ಸ್ ಬೇಕಾ?
ಬುಕ್ಸ್ ಕವರ್.
ಎಷ್ಟು ವರ್ಷ ಆದ್ಮೇಲೆ ಬಂದಿರಿ ಮನೆ? ಹೆಂಗ ಅನ್ಸತ್ತು?
ಸುಕೂನ್.
ಸೊ ಬಂದಾರ ನೋಡ್ರಿ ಮಕ್ಕಳೆಲ್ಲ. ಮನೆ ಬಣ ಬಣ ಅಲ್ಲತ್ತಿತ್ತು, ಈಗ ಒಂದು ಸ್ವಲ್ಪ ಇದು ಅನ್ಸ್ಲಾಗತ್ತದ. ಇವ್ರು ಹನುಮಂದವ್ರಿಗೆ ಹೋಗ್ಯಾರ, ನಮಸ್ಕಾರ ಮಾಡಿ ಬರ್ತೀನಿ ಅಂತ ಹೇಳಿ ನಂಗೆ ಹೇಳ ನಾನು ಹೊಂಟಿದ್ದ, ಬಟ್ ನಂಗೆ ಹೇಳಾರ್ದೆ ಹೋಗ್ಯಾರ. ನಾಷ್ಟಾ ಪ್ರಿಪ್ರೇಷನ್ ನಡೆದದ, ದೇವ್ರ ಪೂಜೆ ಅದೆಲ್ಲ ಆಯಿತು, ಸ್ನಾನ ಪೂಜಾ. ಗುಡಿಗೆ ಬಂದ್ರೆ ಚಂದ ಇರ್ತಿತ್ತು, ಬಟ್ ನನಗೆ ಹೇಳಾರ್ದೆ ಹೋಗ್ಯಾರ. ತಾವೆರಡು ಒಬ್ಬರೇ ರೆಡಿಯಾಗಿ. ಸೊ ಚಲೋ ಈಗ ನಾಷ್ಟ ಮಾಡಿ ಎಲ್ಲರಿಗೆ ತಿನ್ನಿಸಿ ಆಮೇಲೆ ಏನಾಯ್ತು ಅಂತ ಬುಕ್ ಕವರ್ ಹಾಕೊಳಗತ್ತಾನ, ಅವನಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ಬೇಕೀಗ. ಸೊ ನೋಡೋಣ ಏನೇನು ಆತದ ಅಂತ ಹೇಳಿ. ನೀ ಹೇಳಿದಿ ಸರ್ಪ್ರೈಸ್?
ಹೊರಗಡೆ ಕರ್ಕೊಂಡೋಗಿ ಅಂತ ಹೇಳಿದ್ರು, ಹಾಫ್ ಅನ್ ಅವರ್ ನಿಲ್ಲ ಅಂತ ಹೇಳಿದ್ರು.
ಹಾಂ, ಬೇಡ ಬೇಡ ಕಿರಿಕಿರಿ ಅಂತ ಮನೆಗೆ ತರಿಸ್ಬಿಟ್ರು.
ನೋಡು, ಹೈದರಾಬಾದ್ ಡ್ರೈ ರೋಸ್ಟ್ ಬಿರಿಯಾನಿ.
ಎಂಜಾಯ್.
ನೋಡ್ತದಿಲ್ಲ ನಂತರ ತೆಗಿ.
ತಗಿ ತಿನ್ನು ಬಾಮ. ವಾವ್.
ಪ್ಲೇಟ್ ತುಂಬ.
ಎಲ್ಲರೂ ಒಂದೊಂದು ಸ್ಪೂನ್ ತೊಗೊಂಡು ಹಿಂಗೆ ತಿನ್ನೋ.
ಪ್ಲೇಟ್ ತುಂಬ ಪ್ಲೇಟ್.
Later.
So ಕಾರಿಂದೇನೋ ಪ್ರಾಬ್ಲಮ್ ಆಗ್ಯದ ಅಂತ ನೋಡ್ರಿ, ಮತ್ತು ಅದಕ್ಕೆ ರಿಪೇರಿಗೆ ಅಂತ ಕೊಟ್ಟಿವಿ. ಒಂದು ಮತ್ತೆ ಏನಿಲ್ಲ ಅಂದ್ರೆ 4-5 ದಿವಸ ಆಯಿತು, ಇನ್ನೂ ಆಗಿಲ್ಲ. ಇವತ್ತು ಆಗ್ಯದಂತ ಬಾ ಅಂತ ಹೇಳ್ಯಾರ. ಸೊ ಅದ್ರ ಸಲುವಾಗಿ ಬಂದೀವಿ ಈಗ. ಅದು ಆಯಿತು ಅಂದ್ರೆ ಬೈಕ್ ಮೇಲೆ ಬಂದೀವಿ. ಬೈಕ್ ನಾ ತೊಗೊಂಡು ಹೋಗ್ಬೇಕು, ಸ್ಕೂಟಿ. ಸೊ ಅವ್ರ ಕಾರ್ ತೊಗೊಂಬರ್ತಾರೆ ಹಿಂದೆ. ಅದೇ ಕೇಳಿದ್ರೆ ಹೆಂಗೆ ನೀ ತೊಗೊಂಬರ್ತಿ ಹೆಂಗಂತ. ಸೊ ಈಗ ಅವ್ರ ಕಾರ್ ತೊಗೊಂಬಂದ್ರಂದ್ರೆ ನಾ ಗಾಡಿ ತೊಗೊಂಡು ಮನೆಗೆ ಹೋಗ್ಬೇಕು. ಆನಂದನೂ ಹಣ ಇಲ್ಲೇ ಇಬ್ಬರು ಕಲ್ತು ನೋಡ್ಲಕತ್ತಾರ, ಎಲ್ಲ ಕರೆಕ್ಟ್ ಆಗೋದಿಲ್ಲ ಅಂತ ಹೇಳಿ. ಬ್ರೇಕ್ ಹತ್ತಲಾಗಿತ್ತು, ಕ್ಲಚ್ ಪ್ರಾಬ್ಲಮ್ ಇತ್ತು. ಸೊ ಹಾಗಾಗಿ ಮಾಡ್ಲಕತ್ತಾರ. ಈಗ ನೋಡ್ಬೇಕೇನಾಯ್ತು ಅಂತ. ಅಲ್ಲಿ ನಿಂತಾರ ನೋಡ್ರಿ ಇಬ್ರು. ಕಾರ್ ಇದು ನಮ್ದೇ, ಚೆಕ್ ಮಾಡ್ಲಕತ್ತಾರ ಎಲ್ಲ ಕರೆಕ್ಟ್ ಆಗೋದಿಲ್ಲ ಅಂತ ಹೇಳಿ. ಬಟ್ ಯಾಕೋ ಪ್ರಾಬ್ಲಮ್ ಕೊಡ್ಲಕತ್ತದ ಅದು. ಸೊ ಕ್ಲಚ್ ಬ್ರೇಕ್ ಮನ್ ಹೋದಾಗೆಲ್ಲ ಇದು ಪ್ರಾಬ್ಲಮ್ ಆಗ್ಯದಂತ. ಸೊ ಹಂಗಾಗಿ ಜಲ್ದಿ ಕೊಟ್ಟರು ರಿಪೇರಿಗೆ.
ಮುಗಿಸ್ಕೊಂಡು ಈ ಕಾರ್ ತೊಗೊಂಡು ಮನೆಗೆ ಬಂದೇವು ನೋಡ್ರಿ. ನಾ ಮುಂದೆ ಗಾಡಿ ತೊಗೊಂಬಂದ, ಅವ್ರ ಹಿಂದೆ ಕಾರ್ ತೊಗೊಂಬಂದರು. ಸೊ ಟ್ರಾಫಿಕ್ ಇರ್ತದಲ್ಲ, ಅವ್ರಿಗೆ ನನಗೆ ಒಬ್ಬಾಕಿ ಕಳ್ಸಲಿಕ್ಕೆ ಸ್ವಲ್ಪ ಅಂಜಿಕೆ, ಸಿಟಿ ಎಲ್ಲ ಎಷ್ಟೇ ಆದ್ರೂ ಅಂಥೇಳಿ. ಹಂಗನ್ ನನಗೇನು ಭಯ ಅನ್ಸಲ್ಲ, ಬಟ್ ಅವ್ರಿಗೆ ಸ್ವಲ್ಪ ಇರ್ತದಲ್ಲ. ಸೊ ನಾ ಮುಂದೆ ಮುಂದೆ ಬಂದೀನಿ, ಅವ್ರು ಹಿಂದೆ ಬಂದರು. ಅಷ್ಟಾದರೂ ನಾನೇ ಜಲ್ದಿ ಬಂದೀನಿ, ಅವ್ರು ಟ್ರಾಫಿಕ್ನಾಗ ಸಿಕ್ಕಾಕೊಂಡಿದ್ರು. ಮನೆಗೆ ಬರೋದ್ರಾಗೆ ಮಕ್ಕಳು ಏನು ಮಾಡ್ಯಾರ ನೋಡ್ರಿ. ಮಕ್ಳಿಗೆ ಹಿಂಗೆ ಆಗಿ ಮನೆಗೆ ಬಿಟ್ಟು ಹೋಗ್ಲಿಕ್ಕೆ ಅಂಜಿಕೆ ಬರ್ತದ. ಏನಾದರೂ ಒಂದು ಹೇಳಿ ಬಿಟ್ಟು ಹೋಗಿರ್ತೀನಿ, ಹಂಗಾಗಿ ಹಿಂಗೆ ಮಾಡಿದ್ರೆ ಭಯನೇ ಅನಿಸ್ತದ. ಇದು ನೋಡ್ರಿ, ಇದು ಜಿಲೇಬಿ ಮಾಡ್ಯಾರಂತ. ಶೇಪ್ ಬಂದಿಲ್ಲ ಅಮ್ಮ, ಅದ್ರ ಟೇಸ್ಟ್ ನೋಡ್ರಿ ಭಾಳ ಚಲೋ ಆಗ್ಯದ ಅಂತ ಹೇಳ್ತಾರೆ. ಇಲ್ಲ ಆಯಿಲ್ ಬಿದ್ದಿತ್ತು, ಯಾಕೆ ಬಿದ್ದದ ಅಂತ ನೋಡ್ಲಕತ್ತೀನಿ. ಬರತನ ಇಷ್ಟು ಮಾಡ್ಯಾರ. ಹಿಂಗೆ ಏನಾರೇ ಆದ್ರೆ ಏನು ಮಾಡ್ಬೇಕು ಹೇಳ್ರಿ ಮಕ್ಕಳು. ಇಷ್ಟು ಹೊರಗೆ ಬಿಟ್ಟು ಹೋಗ್ಲಿಕ್ಕೆ ಅಂಜಿಕೆ ಬರ್ತದೆ ಹಿಂಗಾದ್ರೆ. ಹೊರ ಎಷ್ಟು ನೋಡ್ರಿ ಅವ್ರು. ಇದು ಒಂದು ಚಿಡ್ಮಿಣಿ, ನನ್ನ ಮಗಳು ಈಕಿ ಒಬ್ಬಕ್ಕೆ ಮಾಡ್ಯಾಳ. ಹಾಂ, ಈಗ ಬಟ್ಟೆ ಎಲ್ಲ ಹಾಗೆ ಹರಿವ್ಯಾರ ಬಂದು ಈಗ ಎಲ್ಲಿ ಕುಂತ ನೋಡ್ರಿ. ಇವರಿಬ್ಬರು ಸೇರಿ ಜಿಲೇಬಿ ಮಾಡ್ಯಾರ. ಇಲ್ಲಿ ತನಕ ನಾನೇ ರಿಸ್ಕ್ ತೊಗೊಂಡಿಲ್ಲ ಜಿಲೇಬಿ ಮಾಡೋದು. ಬೇರೆ ಬೇರೆ ಎಲ್ಲ ಟ್ರೈ ಮಾಡೀನಿ, ಜಿಲೇಬಿ ಇಲ್ಲಿ ತನಕ ನಾನೇ ಮಾಡಿಲ್ಲ. ತಿಂದು ನೋಡಿರಿ, ಚಲೋ ಆಗ್ಯದ. ಹಿಂಗೆ ಆದ್ರೆ ಏನಂತ ಹೇಳಿ ಮನ್ಯಾಗ ಬಿಟ್ಟು ಹೋಗ್ಬೇಕು ಹೇಳ್ರಿ. ಮಕ್ಳಿಗೆ ಎಷ್ಟು ಭಯ ಆತದ ನಮಗೆ ಹೊರಗೆ ಹೋದವ್ರಿ ತಂದೆ ತಾಯಿಗೆ. ಬಟ್ ಅವ್ರಿಗೆ ಅದು ಅರ್ಥ ಆಗಲ್ಲ, ತಂದೆ ತಾಯಿ ಎದಕ್ಕೆ ಬಡ್ದಾಡ್ತಾರಂತ ಹೇಳಿ. ಗ್ಯಾಸ್ ಆನ್ ಆಗಿ ಏನಾದರೂ ಇದಾದ್ರೆ ಯಾರಿಗೆ ಹೇಳೋದು ನಾವು ಹೊರಗೆ ಹೋಗ್ಲಿಕ್ಕೆ ಹಿಂಗೆ ಆದರೆ. ಹೊಸ ಹೊಸ ರೆಸಿಪಿ ಟ್ರೈ ಮಾಡ್ತಾರಂತ ಇವ್ರು. ಇದಕ್ಕೆ ಬೇಕು ಇವರಿಗೆಲ್ಲ ಮಾಡ್ಕೊಡಲ್ಲ ನಾನು ಕೇಳಿದ್ರೆ. ನೋಡ್ರಿ ಎಷ್ಟೊತ್ತು ಬೈದಿದ್ದಾಯ್ತು. ಏನಂದ್ರು ಆಗಲ್ಲ, ಬಟ್ ಏನೋ ಸರ್ಪ್ರೈಸ್ ಕೊಡ್ಬೇಕು ನನಗಂತ ಮಾಡ್ಯಾವ. ಬೈಲಕ್ಕೂ ಮನ್ಸಾಗಲ್ಲ, ಹಂಗಾಗಿ it's okay. ಆದ್ರೆ ನನಗೇನಂದ್ರೆ ಒಂದೇ ಒಂದು ಭಯ ಏನಂದ್ರೆ, ಹೊರಗೆ ಹೋದಾಗ ಮಕ್ಳಿಗೆ ಏನಾದರೂ ಆದ್ರೆ ಏನು ಮಾಡ್ಬೇಕು ಹಿಂಗೆ ಮಾಡಿದ್ರೆ. ಮೇನ್ ಗ್ಯಾಸ್ ಆಫ್ ಮಾಡಿ ಹೋಗಿರ್ತೀನಿ, ಮೇನ್ ಏನು ನಾಬ್ ಅದ ಆಫ್ ಮಾಡಿ ಹೋಗಿರ್ತೀನಿ. ಬಟ್ ಇವತ್ತು ಹಾಗೆ ಹೋಗಿನಲ್ಲ, ಹಂಗಾಗಿ ಬರೋದ್ರಾಗೆ ಇಷ್ಟೆಲ್ಲ ಮಾಡ್ಯಾರ. ಸೊ ಇನ್ಮ್ಯಾಲೆ ಹೇಳಿ ಮಾಡಿನೇ ಹೋಗ್ಬೇಕು, ಎಲ್ಲರೇ ಹೋಗೋದಿದ್ರೆ ವಾರ್ನ್ ಮಾಡಿ, ಏನು ಮಾಡೋಕ್ಕಾಗಲ್ಲ. ಚಲೋ ನೋಡ್ರಿ, ನಾನು ಅಡುಗೆ ಮಾಡ್ಬೇಕೀಗ ರಾತ್ರಿ. ನಿನ್ನ ಹಿಟ್ಟು ಬೀಸ್ಕೊಂಬಂದೀವಿ, ಗೋಧಿನೂ ಬೀಸ್ಕೊಂಬಂದೀನಿ, ಜೋಳನೂ ಬೀಸ್ಕೊಂಬಂದೀನಿ. ಹಾಗಾಗಿ 2 ದಿನ ಇದು ಉಂಡಾರ. ಮೊನ್ನೆ ಅಂತೂ ಅಕ್ಕಂದು ಆ್ಯನಿವರ್ಸರಿ ಇತ್ತು, ಸೊ ಹೊರಗೆ ಊಟ ಮಾಡಿ ಹೋಟೆಲ್ನಾಗ. ನಿನ್ನೆ ಚಪಾತಿ ಮಾಡಿ ಉಣ್ಸೀನಿ. ಸೊ ಇವತ್ತು ರೊಟ್ಟಿ ಬೇಕು ಅವರಿಗೆ. ನನಗೂ ರೊಟ್ಟಿನೇ ಇಷ್ಟ ಆಗ್ತಾವ, ಚಪಾತಿ ಇಷ್ಟ ಆಗಲ್ಲ. ಸೊ ಈಗ ರೊಟ್ಟಿ ಪಲ್ಯ ಅನ್ನ ಎಲ್ಲ ಮಾಡಬೇಕು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ ಅಂತ ಹೇಳ್ತಾ, ಇದು ಜಸ್ಟ್ ರ್ಯಾಂಡಮ್ ಆಗಿ ಮಾಡಿದ್ದು, ಇವತ್ತೇನು ಯಾವುದೇ ಒಂದು ಇದು ಇರಲಿಲ್ಲ, ರ್ಯಾಂಡಮ್ ಆಗಿ ಮಾಡಿದ ವ್ಲಾಗ್ ಅದ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. So take care and bye.